ಇವತ್ತು ಬೆಳಿಗ್ಗೆ 10:30ಗೆ ನಮ್ಮ ರಾಜ್ಯದ ಘನ ನ್ಯಾಯಾಲಯದ ನ್ಯಾಯಮೂರ್ತಿಗಳು ನಮ್ಮ ಪರವಾಗಿ ಏನು ತೀರ್ಪನ್ನು ಕೊಟ್ಟಿದ್ರು, ನನ್ನ ಬಗ್ಗೆ ಮತ್ತೆ ಪಾರ್ವತಿ ಮೇಡಮ್ ಬಗ್ಗೆ, ಇವ್ರದ್ದೇನು ಪಾತ್ರ ಇಲ್ಲ ಅಂತ ಹೇಳಿದ್ರು. ಇಡಿ ಕೇಸನ್ನ ವಜಾ ಮಾಡಿದ್ರು. ಇಡಿ ಅವರು ಅದ್ರ ಮೇಲೆ ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿದ್ರು. ಇವ್ರು ನಮಗೆ ಗೊತ್ತೇ ಇರಲಿಲ್ಲ ಇವತ್ತು ಅರ್ಜಿ ಇದೆ, ಇವತ್ತು ಕೇಸ್ ಬರ್ತಾ ಇದೆ ಅಂತ. ಬೆಳಿಗ್ಗೆ 10:15ಗೆ ಪನ್ನಣ್ಣ ಅವರ ಸ್ನೇಹಿತರು ಯಾರೋ ಸುಪ್ರೀಂ ಕೋರ್ಟಿಂದ ಲಾಯರ್ ಫೋನ್ ಮಾಡಿ ಪನ್ನಣ್ಣವ್ರಿಗೆ ಹೇಳಿದಾಗ ಗೊತ್ತಾಗಿದೆ ಈ ತರ ಮೇಲ್ಮನವಿಯನ್ನ ಸಲ್ಲಿಸಿದ್ದಾರೆ. ಅವರು ಈ ಕೇಸನ್ನ ಮಾನ್ಯ ಮುಖ್ಯ ನ್ಯಾಯಾಧೀಶರನ್ನ ಒಳಗೊಂಡಂತೆ ತ್ರಿಸದಸ್ಯ ಪೀಠ ಇದನ್ನ ವಿಚಾರಣೆ ಮಾಡ್ತಾ ಇದೆ ಅಂತ ನಮಗೆ ಪನ್ನಣ್ಣ ಅವರು ಹೇಳಿದಾಗ ಗೊತ್ತಾಯ್ತು. ಆಗ ಪನ್ನಣ್ಣ ಹೇಳಿದಾಗ ಇಮಿಡಿಯೇಟ್ ನಾನು ಬರ್ತಾ ಇದ್ದೆ ವಿಧಾನಸೌಧಕ್ಕೆ, ನನಗೆ ಪಾವಗಡಕ್ಕೆ ಹೋಗೋದಿತ್ತು, ನಾನು ಬರ್ತಾ ಇದ್ದೆ. ಸಿಎಂಗೂ ಅವಾಗೇನೆ ಗೊತ್ತಾಗಿದ್ದು. ಸೊ ಪನ್ನಣ್ಣ ನಾನು ಅದನ್ನ ನೋಡಿದಾಗ ಅದರಲ್ಲಿ ವಿಚಾರ ತಿಳಿದು ಬಂತು. ಸುಪ್ರೀಂ ಕೋರ್ಟ್ಗೆ ಮಾನ್ಯ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರು ಮುಖ್ಯ ನ್ಯಾಯಮೂರ್ತಿಗಳು ಸಾಹೇಬ್ರ ಒಂದು ಅವರ ಈ ಲೀಡಿಂಗ್ the thing, ಇನ್ನಿಬ್ಬರು ಜೊತೆಯಲ್ಲಿ ಮಾನ್ಯ ನ್ಯಾಯಮೂರ್ತಿಗಳು ಕೂತ್ಕೊಂಡು ಇದ್ರ ಬಗ್ಗೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಪರವಾಗಿ ಏನು ತೀರ್ಪನ್ನು ಕೊಟ್ಟಿತ್ತು, ಆ ತೀರ್ಪನ್ನ ಎತ್ತಿ ಹಿಡಿಯುವಂತ ಕೆಲಸ ಇವತ್ತು ಸುಪ್ರೀಂ ಕೋರ್ಟ್ ಇವತ್ತು ತೀರ್ಪನ್ನು ಕೊಟ್ಟಿದೆ. ನಾನು ಇಡೀ ದೇಶದ ನಮ್ಮ ನ್ಯಾಯಾಂಗ ವ್ಯವಸ್ಥೆಗೆ, ಸಂವಿಧಾನಕ್ಕೆ ಮತ್ತೆ ಸುಪ್ರೀಂ ಕೋರ್ಟ್ಗೆ ನಾನು ಮತ್ತೆ ಪಾರ್ವತಿ ಮೇಡಮ್ ಇಬ್ರು ನಾವು ನಮ್ಮ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀವಿ.
ಸರ್, ಮತ್ತೊಂದು ವಿಚಾರನ ಸುಪ್ರೀಂ ಕೋರ್ಟ್ ಹೇಳಿದೆ, ರಾಜಕೀಯವಾಗಿ ಇಡಿಯನ್ನ ಬಳಕೆ ಮಾಡ್ಕೊಳ್ಬೇಡಿ, ಎಲ್ಲವೂ ಕೂಡ ನನಗೆ ಗೊತ್ತಿದೆ ಅನ್ನೋ ಒಂದು ವಿಚಾರ ಕೂಡ ಸುಪ್ರೀಂ ಕೋರ್ಟ್ ಹೇಳಿದೆ.
ಅದೇನೆ ನಾವು ನೋಡಿದವಾಗ ಅವರು ಪಾರ್ವತಿ ಮೇಡಮ್ದಾದ್ಮೇಲೆ ನನ್ನ ಕೇಸ್ ತಗೊಂಡು ಹೇಳಿದ್ರು, ಈ ತರ ಇದು ಇನ್ನೂ ಆಳವಾಗಿ ಚರ್ಚೆ ಮಾಡಬೇಕಾಗಿದೆ ಅಂದಾಗ ಮಾನ್ಯ ಸುಪ್ರೀಂ ಕೋರ್ಟ್ನ ಘನ ನ್ಯಾಯಾಧೀಶರು ಇದನ್ನ ಪೊಲಿಟೈಸ್ ಮಾಡೋದು ಬೇಡ, ಎಲ್ಲಾನು ರಾಜಕೀಯ ದಾಳವನ್ನಾಗಿ ಉಪಯೋಗಿಸ್ಕೋಬೇಡಿ, ನಿಮ್ದೇನಿದ್ರೂ ಫೈಟ್ ಇದ್ರೆ ಅದನ್ನ ಎಲೆಕ್ಷನ್ಸ್ ಅಲ್ಲಿ ತೋರಿಸಿ, ಇಲ್ಲಿನ ನಮ್ಮನ್ನ ಇದನ್ನ ಎಲ್ಲ ಎಳೆಯಕ್ ಹೋಗ್ಬೇಡಿ, ಮತ್ತೆ ನೀವು ಇದನ್ನೇ ಮುಂದುವರಿಸಿದ್ರೆ ನಿಮ್ ಬಗ್ಗೆ ಕಟುವಾದ ಶಬ್ದಗಳನ್ನ ನಾವು ಹೇಳ್ಬೇಕಾಗ್ತದೆ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಇವತ್ತು ಹೇಳಿದೆ. ನಾನು ಇವತ್ತು ವಿನಮ್ರವಾಗಿ ನನ್ನ ವಂದನೆಗಳನ್ನ ಇವತ್ತು ಸಂವಿಧಾನಕ್ಕೆ ಮತ್ತೆ ನಮ್ಮ ಸುಪ್ರೀಂ ಕೋರ್ಟ್ಗೆ ನನ್ನ ವಂದನೆಗಳನ್ನ ಮತ್ತೊಮ್ಮೆ ನಾನು ನಿಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ದೊಡ್ಡ ಮಟ್ಟದ ಜಯ ಸಿಕ್ಕಿದೆ ಸರ್ Muda ಪ್ರಕರಣದಲ್ಲಿ.
ದೊಡ್ಡ ಮಟ್ಟದ ಜಯ ಅನ್ನೋದಕ್ಕಿಂತ ನ್ಯಾಯಕ್ಕೆ ಸಿಕ್ಕಂತ ಜಯ ಅಂತ ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ನಾನು ಮುಂಚೆಯಿಂದನೂ ನೀವೆಲ್ಲ ಕೇಳಿದಾಗ ನಾನು ಹೇಳಿದ್ದೆ, ನಮ್ಮ ನ್ಯಾಯಾಲಯದಲ್ಲಿ ನಮ್ಗೆ ನ್ಯಾಯ ಸಿಕ್ಕೇ ಸಿಗ್ತದೆ. ನ್ಯಾಯಾಲಯ ಅನ್ನೋದು ನಮ್ಗೆ ದೇವರಿಗೆ ಸಮ. ನಮ್ಮ ರಾಜ್ಯದ, ನಮ್ಮ ದೇಶದ ಸಂವಿಧಾನ ಇವತ್ತು ಡಾಕ್ಟರ್ ಅಂಬೇಡ್ಕರ್ ಅವರ ಸಂವಿಧಾನ ಏನ್ ಕೊಟ್ಟಿದ್ರು, ಆ ಸಂವಿಧಾನದ ಪ್ರಕಾರ ಯಾವುದೇ ಮೋಸ, ಕೆಟ್ಟ ಕೆಲಸಗಳಿಗೆ ಮಾನ್ಯ ಕೋರ್ಟ್ ಅಂಕುಶ ಆಗ್ತದೆ, ನ್ಯಾಯಮೂರ್ತಿಗಳು ನ್ಯಾಯವನ್ನು ಕೊಡ್ತಾರೆ ಅಂತ ನಾನು ಏನ್ ಅನ್ಕೊಂಡಿದ್ದೆ ಅದು ಇವತ್ತಾಗಿದೆ. ಆದ್ರಿಂದ ನಾನು ಈ ಸಂವಿಧಾನಕ್ಕೆ ಮತ್ತೆ ನಾನು ನ್ಯಾಯಮೂರ್ತಿಗಳಿಗೆ ಯಾವತ್ತೂ ಆಭಾರಿಯಾಗಿರ್ತೇನೆ.
ಸರಿ, ವಿರೋಧ ಪಕ್ಷಗಳು ಹೋರಾಟವನ್ನ ಮಾಡಿದ್ರು, ಬೆಂಗಳೂರಿಂದ ಮೈಸೂರವರೆಗೂ ಕೂಡ ಪಾದಯಾತ್ರೆಯನ್ನ ಮಾಡಿದ್ರು. ನಿಮ್ಮ ವಿರುದ್ಧ ಸಾಕಷ್ಟು ಆರೋಪಗಳಿದ್ದು, ನೀವೆಲ್ಲ ದಾಖಲೆಗಳನ್ನೆಲ್ಲ ಹೊತ್ಕೊಂಡೋಗಿದ್ರಿ, ಹೆಲಿಕಾಪ್ಟರ್ ಹೊತ್ಕೊಂಡೋಗಿದ್ರಿ ಅನ್ನೋಂತೆಲ್ಲ ಆರೋಪ ಮಾಡಿ ನಿಮ್ಮ ರಾಜೀನಾಮೆಗೂ ಕೂಡ ಒತ್ತಡವನ್ನ ಹೇರಿದ್ರು. ಇಂಥ ಸಂದರ್ಭದಲ್ಲಿ ನೀವೇನ್ ಹೇಳಕ್ ಬಯಸ್ತೀರಿ ಸರ್?
ನೋಡಿ, ಸುಪ್ರೀಂ ಕೋರ್ಟ್ ಚೀಫ್ ಜಸ್ಟಿಸ್ ಅವರ ನ್ಯಾಯಾಲಯ, ತ್ರಿಸದಸ್ಯ ಪೀಠ, ದ್ವಿಸದಸ್ಯ ಇಬ್ರು ದ್ವಿಸದಸ್ಯ ಪೀಠ ಇವರು ತೀರ್ಪನ್ನ ಕೊಟ್ಟ ಮೇಲೆ ಇನ್ಯಾವ ದಾಖಲೆ, ಇನ್ ಬಿಜೆಪಿಯವರು ಜೆಡಿಎಸ್ ಅವರು ಏನು ನಾಟಕ ಮಾಡಿದ್ರು, ಏನ್ ನಮ್ಮ ಮೇಲೆ ಆಪಾದನೆ ಮಾಡಿದ್ರು, ಅವೆಲ್ಲ ಸುಳ್ಳು ಅಂತಾಗಿದೆ. ಅವ್ರಿಗೆ ತಕ್ಕ ಪಾಠವನ್ನ ಇವತ್ತು ಮಾನ್ಯ ನ್ಯಾಯಾಲಯ ಕೊಟ್ಟಿದೆ. ಇವಾಗ್ಲಾದ್ರೂ ಬಿಜೆಪಿಯವರು ಮತ್ತು ಈ ಜೆಡಿಎಸ್ ಅವರು ಈ ಕ್ಷುಲ್ಲಕ ರಾಜಕಾರಣ, ಈ ತರ ಕ್ಲಾಸ್ ರಾಜಕಾರಣ ಮಾಡೋದು ಬಿಟ್ಟು ಜನಗಳ ಹತ್ರ ಹೋಗ್ಬೇಕು. ನ್ಯಾಯಾಲಯ ಯಾವತ್ತೂ ನಾವು ದೇವ್ರ ಸಮ ನಮ್ಗೆ ಇರುವಂತದ್ದು. ಅಂತಹ ಘನ ನ್ಯಾಯಾಲಯ ಇವತ್ತು ಹೇಳಿದೆ. ಆದ್ರಿಂದ ಇನ್ ಮುಂದೆ ಆದ್ರೂ ಈ ಬಿಜೆಪಿಯವರು, ಈ ಜೆಡಿಎಸ್ ಅವರು ಈ ಕ್ಷುಲ್ಲಕ ರಾಜಕಾರಣವನ್ನ ಬಿಡಬೇಕು. ಆ ದೇವರು ಅವರಿಗೆ ಸದ್ಬುದ್ಧಿಯನ್ನ ಕೊಡ್ಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಸರ್, ಆದ್ರೆ ಅಶೋಕ್ ಅವರು ಹೇಳ್ತಾರೆ ಕೋರ್ಟ್ ಆದೇಶನ ಪಾಲನೆ ಮಾಡಬೇಕು, ನಮ್ಮ ಹೋರಾಟದ ಫಲವಾಗಿ ಸೈಟ್ನ ವಾಪಸ್ ಕೊಡ್ತೀವಿ, ಮತ್ತೆ ಸೈಟ್ನ ವಾಪಸ್ ತಗೋತಾರ ಅಂತ ಕೇಳವ್ರೆ.
ಅವ್ರಿಗೆ, ಅಶೋಕ್ ಅವರಿಗೆ ನ್ಯಾಯಾಂಗದ ಬಗ್ಗೆ ಏನಾದರೂ ಅವರಿಗೆ ನಂಬಿಕೆ ಇದ್ರೆ, ಬಿಜೆಪಿಯವರು ಸಂವಿಧಾನಕ್ಕೆ ಬೆಲೆ ಕೊಡೋದಿದ್ರೆ, ನ್ಯಾಯಾಲಯ ಇವತ್ತು ಉಪಯೋಗಿಸಿದೆಯಲ್ಲ ಪೊಲಿಟಿಕಲ್ ಅನ್ನೋದು ವರ್ಡು, ಆ ಶಬ್ದನೇ ಅವ್ರಿಗೆ ಮುಖಕ್ಕೆ ಮಂಗಳಾರತಿ ಮಾಡ್ದಂಗೆ. ಅದನ್ನ ಯಾವ ತರ ಅದಕ್ಕೆ ಆನ್ಸರ್ ಕೇಳಿ ದಯವಿಟ್ಟು. ಅವ್ರು ನನ್ ಕೇಳೋದಲ್ಲ, ದಯವಿಟ್ಟು ಮಾನ್ಯ ಅಶೋಕ್ ಅವ್ರು ಕೇಳಿ. ನಿಮ್ಗೆ ಮಾನ್ಯ ಉಚ್ಚ ನ್ಯಾಯಾಲಯ ಚೀಫ್ ಜಸ್ಟಿಸ್ ಸಾಹೇಬ್ರು ಮಖಕ್ಕೆ ಮಂಗಳಾರತಿ ಎತ್ತಿದ್ದಾರೆ, ರಾಜಕೀಯ ಮಾಡೋದನ್ನ ಬಿಡಿ, ಹೈಕೋರ್ಟ್ನ ಇಡಿನ ಇದಕ್ಕೆಲ್ಲ ಉಪಯೋಗಿಸ್ಕೋಬೇಡಿ ಅಂತ ಹೇಳಿ ಮಂಗಳಾರತಿ ಮಾಡಿದ್ದಾರೆ. ಅವರಿಗೆ ಮಾನ ಮರ್ಯಾದೆ ಇದ್ರೆ ಮುಂದಕ್ಕೆ ಮಾನ್ಯ ನ್ಯಾಯಾಲಯಗಳ ಬಗ್ಗೆ ಕ್ಷುಲ್ಲಕವಾಗಿ ಮಾತಾಡೋದನ್ನ, ಈ ಕಾಮೆಂಟ್ಸ್ ಮಾಡೋದನ್ನ ಬಿಡ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೀನಿ.